ಶ್ರೀಕೃಷ್ಣ ಯೋಗಾಶ್ರಮ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪನೆ ಆಗಿದ್ದು, ಇದಕ್ಕಿಂತ ಮುಂಚೆ ಕೃಷ್ಣಾ ನದಿ ದಂಡೆಯಲ್ಲಿ ಗುರೂಜಿಯವರು ಶ್ರೀಕೃಷ್ಣ ಯೋಗಾಶ್ರಮನ ಸ್ಥಾಪಿಸಿದರು. ತದನಂತರ ಗುಳೇದಗುಡ್ಡ ನಗರಕ್ಕೆ ಬಂದು ಈ ಒಂದು ನಾಲ್ಕು ಎಕರೆ ಒಂದು ಜಾಗದಲ್ಲಿ, ಈ ನಿಸರ್ಗದ ಒಂದು ತಾಣದಲ್ಲಿ ಈ ಒಂದು ಆಶ್ರಮ, ಕೇವಲ ಆಶ್ರಮ ಅಂತಂದರೆ ಯಾವುದೇ ತರಹದ ಒಂದು ಕಮರ್ಷಿಯಲೈಸೇಷನ್ ಮಾಡಲಾರ್ದೇ ಒಂದು ಸೊಸೈಟಿಗೆ, ಸಮಾಜಕ್ಕೆ ಒಂದು ಒಳ್ಳೆಯ ಉದ್ದೇಶದಿಂದ ಈ ಯೋಗ ಮತ್ತು ಆಯುರ್ವೇದ ಮತ್ತು ಅದರ ಜೊತೆ ಜೊತೆಗೆ ಯಂತ್ರ ಮಂತ್ರ ಅನೇಕ ವಿಧವಾದ ಭಾರತೀಯ ಆರ್ಷ ವಿದ್ಯೆಗಳನ್ನು ಸಾವಿರಾರು ಜನಕ್ಕೆ ಕಲಿಸ್ತಾ ಬಂದಿದ್ದಾರೆ. ಗುರೂಜಿಯವರು ಅವ್ರ ಬಗ್ಗೆ ಹೇಳಬೇಕಂದ್ರೆ ಸಾಕಷ್ಟು, ಎರಡು ಮಾತುದಲ್ಲಿ ಸಾಲದಲ್ಲ. ಅವರು ತಮ್ಮ ಹನ್ನೊಂದನೇ ವಯಸ್ಸಿನಿಂದನೇ ತಮ್ಮ ತಂದೆಯವರ ಒಂದು ಸಂಸ್ಕಾರ ಬಲದಿಂದ ಮತ್ತು ಅನೇಕ ವಿಧವಾದ ಮಠಮಾನ್ಯಗಳಿಂದ ವಿದ್ಯೆಯನ್ನು ಪಡೆದು ಅಲ್ಲಿ ತಾವು ಬೇರೆ ಬೇರೆ ಹಲವಾರು ರೀತಿಯ ದೀಕ್ಷೆಗಳನ್ನು ಪಡೆದು ನಮ್ಮ ಭಾರತೀಯ ಪರಂಪರ ಸನಾತನ ಧರ್ಮದ ಅನೇಕ ವಿಧವಾದ ಜ್ಞಾನವನ್ನು ಪಡೆದು ಒಂದು ಐದು ಎಮ್ ಎಗಳನ್ನು ಅವರು ಮಾಡಿ, M A in Sanskrit, M A in Kannada, M A in philosophy, M A in ತತ್ವಜ್ಞಾನ, ಎಮ್ ಎ ಇನ್ ಸಂಸ್ಕೃತ್, ಈ ಥರ ಹಲವಾರು ಐದು ಎಮ್ ಎಗಳನ್ನು ಮಾಡಿ ಸುಮಾರು ಒಂದೂರ ಎಂಬತ್ತು ಡಿಪ್ಲೊಮಾ ಪದವಿಗಳನ್ನು ಕಲಿತು, ಹಾಗೆ ಒಂದೂರ ತೊಂಬತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕಲಿತು ಇಡೀ ನಮ್ಮ ಭಾರತದಾದ್ಯಂತ ಅನೇಕ ವಿಧವಾದ ಅದ್ಭುತವಾದ ಆಶ್ರಮದಲ್ಲಿ ಯೋಗ ದೀಕ್ಷೆಯನ್ನು ಪಡೆದು ಅನೇಕ ಗುರುಗಳಿಂದ ಆ ಒಂದು ವಿದ್ಯೆಯನ್ನು ಪಡೆದು ಇಲ್ಲಿವರೆಗೂ ಸುಮಾರು ಹತ್ತೊಂಬತ್ತು ಲಕ್ಷ ಜನಕ್ಕೆ ಈ ಯೋಗ ವಿದ್ಯೆ ಅನ್ನೋದನ್ನು ಅವರು ಹೇಳಲ್ಪಟ್ಟಿದ್ದಾರೆ. ಸುಮಾರು ಹನ್ನೊಂದು ಸಾವಿರಕ್ಕೂ ಮಿಕ್ಕಿ ಅನೇಕ ಬೇರೆ ಬೇರೆ ವಿಧವಾದ ಯೋಗ ಕ್ಯಾಂಪ್ಗಳನ್ನಾಗಲಿ ಅಥವಾ ರೇಖಿ ಕ್ಯಾಂಪ್ಗಳನ್ನಾಗಲಿ ಅಥವಾ ಧ್ಯಾನದ ಒಂದು ಶಿಬಿರಗಳನ್ನಾಗಲಿ, ಹೀಗೆ ಹನ್ನೊಂದು ಸಾವಿರಕ್ಕೂ ಮಿಕ್ಕಿ ಇಡೀ ವಿಶ್ವಾದ್ಯಂತ, ಕೇವಲ ಭಾರತ ದೇಶದಷ್ಟಲ್ಲದೆ ಅಮೇರಿಕಾ, ಆಮೇಲೆ Japan, Thailand, Vietnam, Hong Kong, China, Australia, Netherland, ಆಮೇಲೆ ಜರ್ಮನಿ, ಎಲ್ಲ ದೇಶಗಳಲ್ಲಿ ಸುತ್ತಾಡಿ ಈ ಯೋಗ ದೀಕ್ಷೆಯನ್ನು, ಯೋಗದ ಪರಂಪರೆಯನ್ನು ಜನರಿಗೆ ತಿಳಿಸ್ಪಟ್ಟಿದ್ದಾರೆ. ಈ ಆಶ್ರಮ ಹತ್ತೊಂಬತ್ತು ನೂರ ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ಸ್ಥಾಪಿಸಲ್ಪಟ್ಟು ನಿಧಾನವಾಗಿ ಹಂತ ಹಂತವಾಗಿ ಕೇವಲ ಒಂದು ಯೋಗದ ಒಂದು ತಾಣವಾಗಿರಲಾರ್ದೇ ಒಂದು ಪಿರಾಮಿಡ್ ಧ್ಯಾನ ಮಂದಿರ, ಭೂಗರ್ಭ ಧ್ಯಾನ ಮಂದಿರ, ನಕ್ಷತ್ರ ಧ್ಯಾನ ಮಂದಿರ, ಹೀಗೆ ಹಲವಾರು ಧ್ಯಾನದ ಪದ್ಧತಿಗಳನ್ನು ಕಲಿಸ್ತಾ ಕಲಿಸ್ತಾ ಇಲ್ಲಿವರೆಗೂ ಸುಮಾರು ಹನ್ನೊಂದು ಲಕ್ಷ ಜನಕ್ಕೆ ಮಿಕ್ಕಿ ಯೋಗ ದೀಕ್ಷೆಯನ್ನು ಮತ್ತು ಯೋಗದ ಜ್ಞಾನವನ್ನು ಪಡೆದುಕೊಂಡಿದ್ದಾರೆ. ನಾನು ಅವರ ಸುಪುತ್ರನಾಗಿ ಆಯುರ್ವೇದಾಚಾರ್ಯ ಮತ್ತು ಆಯುರ್ವೇದ ತಜ್ಞ, master of doctor of medicine in ಆಯುರ್ವೇದವನ್ನು ಮಾಡಿಕೊಂಡು ಇಲ್ಲಿವರೆಗೂ ಸುಮಾರು ಒಂದು ಹದಿನೈದು ವರ್ಷ ಕಾಲ ಕಾಲದಿಂದ ನಾನು ಮತ್ತು ನನ್ನ ಧರ್ಮಪತ್ನಿ ಡಾಕ್ಟರ್ ಲಕ್ಷ್ಮಿಯ ಜೊತೆಗೂಡಿ ಈ ಒಂದು ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸಾಲಯ, ಯೋಗ ಸಂಜೀವಿನಿ ಯೋಗ ಚಿಕಿತ್ಸಾಲಯ, ಹಾಗೆ ಅದರ ಜೊತೆ ಜೊತೆಗೆ ಫಿಸಿಯೋಥೆರಪಿ, ಹೀಗೆ ಆಮೇಲೆ ನಮ್ಮಲ್ಲಿ ಇನ್ನೊಂದು ವಿಶೇಷವಾದ ಒಂದು ಚಿಕಿತ್ಸೆ ಅಂದರೆ ಸ್ಕೆಲಿಟಲ್ ಯೋಗ ಥೆರಪಿ ಅಂತ. ಹಲವಾರು ಇವತ್ತಿನ ದಿನಮಾನಗಳನ್ನ ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಬೆನ್ನು ನೋವು, ಸೊಂಟು ನೋವು, ಕತ್ತು ನೋವು, ಆಮೇಲೆ ಮಂಡಿ ನೋವು, ಇವು ಎಲ್ಲಗಳನ್ನು ಅತ್ಯಂತ ಸರಳೀಕೃತವಾಗಿ ಆಪರೇಷನ್ ಅಥವಾ ಸರ್ಜಿಕಲ್ ಇಂಟರ್ವೆನ್ಷನ್ ಇಲ್ಲದೇ ನಾವು ಇಲ್ಲಿ ಆ ಒಂದು ರೋಗಗಳಿಗೆ ನಾವು ಚಿಕಿತ್ಸೆ ನೀಡ್ತಾ ಇದ್ದೀವಿ.
ನಮ್ಮ ಶ್ರೀಕೃಷ್ಣ ಯೋಗಾಶ್ರಮದಲ್ಲಿ ನಾವು ಚರ್ಮ ಮತ್ತು ಕೂದಲಿಗೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಬರ್ತಾ ಇದ್ದೀವಿ. ಇಲ್ಲಿ ನಾವು ಅವರ ರೂಟ್ ಕಾಸನ್ನು ಕಂಡು ಹಿಡಿದು ಒಂದು ಹೊಲಿಸ್ಟಿಕ್ ಅಪ್ರೋಚ್ ಮುಖಾಂತರ, ಅಂದರೆ ಆಯುರ್ವೇದ, ನ್ಯಾಚುರೋಪತಿ, ಯೋಗದ ಮುಖಾಂತರ ಅವರ ಸಮಸ್ಯೆಗಳನ್ನು ನಿವಾರಿಸ್ತಾ ಬರ್ತಾ ಇದ್ದೀವಿ. ಇಲ್ಲಿ ಎಷ್ಟೋ ರೋಗಿಗಳು male pattern baldness, female pattern baldness, hair fall, dandruff, ಈ ಮೊಡವೆಗಳು, ಮೊಡವೆ ಕಲೆಗಳು ಇತ್ಯಾದಿ ಸುಮಾರು ಸಮಸ್ಯೆಗಳಿದ್ದವರು ಬೇರೆ ಕಡೆ ಎಲ್ಲ ವಾಸಿಯಾಗದೆ ಇಲ್ಲಿ ಬಂದು ನಮ್ಮಲ್ಲಿ ಒಳ್ಳೆ ಪಾಸಿಟಿವ್ ರಿಸಲ್ಟ್ಗಳನ್ನು ಹೊಂದ್ತಾ ಇದ್ದಾರೆ. ತಮಗೂ ಯಾರಿಗಾದರೂ ಈ ಸಮಸ್ಯೆಗಳಿಂದ ಇದ್ದರೆ ನಮ್ಮ ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ಬಂದು ಭೇಟಿ ಮಾಡ್ಬೋದು.
ಅದರ ಜೊತೆ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಅನೇಕ ರೋಗಿಗಳಂತ ಅನ್ಬೋದು ಅಥವಾ ಅತಿಥಿಗಳಂತ ಅನ್ಬೋದು, ಇಲ್ಲಿ ಬಂದರೆ ಈ ಒಂದು ನಿಸರ್ಗವಾದ ಅದ್ಭುತವಾದ ರಮಣೀಯವಾದ ಒಂದು.